Uttarakannada ಜಿಲ್ಲೆಯವರು ಇದು ಹನ್ನೆರಡು ತಾಲೂಕುಗಳನ್ನು ಒಳಗೊಂಡಿದೆ. ಇದರಿಂದ ನಾವು ನಮ್ಮದೇ ಪ್ರತ್ಯೇಕವಾದ ಒಂದು ಆರು ತಾಲೂಕುಗಳು, ಏಳು ತಾಲೂಕುಗಳು ಸೇರಿ ಘಟ್ಟದ ಮೇಲೆ ಘಟ್ಟದ ಕೆಳಗೆ ಅಂತಿದೆ.
ಏಳು ತಾಲೂಕು.
ಈ ಘಟ್ಟದ ಮೇಲಿನ ತಾಲೂಕುಗಳಿಗೆ ಒಂದು ಜಿಲ್ಲೆ ಆಗಬೇಕಂತ ಮೂವತ್ತು ನಲವತ್ತು ವರ್ಷದಿಂದ ಹೋರಾಟ ನಡೆಸ್ತಾ ಇದ್ದೇವೆ. ಈ ಜಿಲ್ಲೆ ಬಹಳ ವಿಸ್ತೃತವಾದ ಜಿಲ್ಲೆ, ಹತ್ತರಿಂದ ಹನ್ನೊಂದು ಸಾವಿರ ಚದರ ಕಿಲೋಮೀಟರ್ ಇದೆ. ಈಗ Karwara ದ ಕೆಳಗಡೆ ಏನು ಬೆಲ್ಟ್ ಇದೆ, ಅದು ಬರೀ ಮೂರು ಮೂರುವರೆ ಸಾವಿರ ಕಿಲೋಮೀಟರ್ನೇ ಬರ್ತೈತಿ. ಘಟ್ಟದ ಮೇಲೆ ನಾವು ಏನು ಜಿಲ್ಲೆ ಕೇಳ್ತಾ ಇದ್ದೇವೆ ಅದು ಆರು ಏಳು ಸಾವಿರ ಕಿಲೋಮೀಟರ್ ಆಗ್ತೈತಿ.
ನಾವು ಉತ್ತರ ಕನ್ನಡದೆಲ್ಲ ನೀವು ಬುದ್ಧಿವಂತರು ಅಂತೀವಿ ಅದಕ್ಕೆ.
ಅದಕ್ಕೆ ಬುದ್ಧಿವಂತರಾಗಿ ಇಪ್ಪತ್ತು ಜಿಲ್ಲೆ ಇದ್ದಿದ್ದು ಮೂವತ್ತೊಂದು ಜಿಲ್ಲೆ ಆದಾಗೂ ನಮಗೆ ಇನ್ನೂ ಜಿಲ್ಲೆ ಕೊಟ್ಟಿಲ್ಲ. ನಿಮ್ಮನ್ನೆಲ್ಲ ನೋಡ್ಕೊಳ್ತಾ ಉಳಿದವ್ರು ನೋಡ್ಕೊಳ್ತಾ ನಾವು ಕೊಡ್ತೇವೆ. ದಯಮಾಡಿ ನಮ್ಮ ಹತ್ತಿರದಲ್ಲಿ ಹದಿನೈದು ಇಪ್ಪತ್ತು ಕಿಲೋಮೀಟರ್ನೊಳಗೆ ಜಿಲ್ಲೆ ಆಗಬೇಕು. ಇದು ಬಹಳ ದಿನದ ಬೇಡಿಕೆ ಐತೆ, ದಯಮಾಡಿ ಮಾಡ್ಕೊಳ್ಳಿ.
Karwara ಮೇಲ್ ಘಟ್ಟದ ಮೇಲಿನವ್ರಿಗೆ ಬಹಳ ದೂರ ಆಗುತ್ತೆ ಸರ್ ಹೋಗ್ಲಿಕ್ಕೆ. ನಿಮ್ಮ ಬೇಡಿಕೆ ಏನಿದೆ ಸಂಬಂಧಪಟ್ಟಂತ ಕಂದಾಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
ಧನ್ಯವಾದಗಳು.
Sir, thank you.
ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ಇಲ್ಲಿ ಕುಳಿತುಕೊಳ್ಳಿಕ್ಕೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ, ನೆಲದ ಮೇಲೆ ಕೂತು ಹೋರಾಟ ಮಾಡಿದ್ದೀರಿ. ಖಂಡಿತ ನಿಮ್ಗೆ ಹೇಳ್ತೇನೆ, ಇವತ್ತಿನ ದಿವಸ ನಾನು ನಿಮ್ಮೆಲ್ಲರಲ್ಲಿ ಒಂದು ಮಾತು ಕೊಡ್ತೇನೆ. ನಿಮ್ಮ ಶ್ರಮ, ನಿಮ್ಮ ಪರಿಶ್ರಮ ತಾವೇನು ಪಟ್ಟಿದ್ದೀರಿ, ತಾವೇ ಶ್ರಮ ತೆಗೆದುಕೊಂಡು ಇಷ್ಟು ದೂರ ಬಂದಿದ್ದೀರಿ, ಯಾವ ಕಾರಣಕ್ಕೂ ನಿಮ್ಮ ಪರಿಶ್ರಮ, ನಿಮ್ಮ ಸಮಯ, ನಿಮ್ಮ ಹೋರಾಟ ವ್ಯರ್ಥವಾಗ್ಲಿಕ್ಕೆ ಬಿಡೋದಿಲ್ಲ. ನಾವು ಯಾವ ಹಂತ ಕೂಡ ಹೋಗ್ಲಿಕ್ಕೆ ಸಿದ್ಧರಿದ್ದೇವೆ. ಇದು ಕೇವಲ ಆರಂಭ ಅಷ್ಟೇ. ಸರ್ಕಾರಕ್ಕೆ ಗಮನ ತರಬೇಕು, ನಾವು ತರ್ತಾ ಇದ್ದೇವೆ. ನಾವು ಸರ್ಕಾರ ಕೇಳ್ತಾ ಇರುವಂತದ್ದು ಏನು ಭಿಕ್ಷೆ ಅಲ್ಲ, ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೇವೆ. ಎಪ್ಪತ್ತೆಂಟು ವರ್ಷದಿಂದ ಆಗ್ತಾ ಇರೋ ತಾರತಮ್ಯದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥದ್ದು ಭಿಕ್ಷೆ ಅಲ್ಲ, ಪ್ರತ್ಯೇಕ ಜಿಲ್ಲೆ ಬೇಕು ಅನ್ನೋ ಭಿಕ್ಷೆ ಅಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಬೇಕು ಅನ್ನೋ ಭಿಕ್ಷೆ ಅಲ್ಲ. ಇದೆವು ಎಲ್ಲವೂ ಕೂಡ ನಮ್ಮ ಹಕ್ಕಾಗಿದೆ. ಆದ್ರಿಂದ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿಯವರನ್ನ ವೈಯಕ್ತಿಕವಾಗಿ ನಾವು ಭೇಟಿ ಮಾಡಿ ಮನವಿ ಕೊಡುವಂಥದ್ದು ಇರ್ಬೋದು, ಪ್ರತಿ ಊರೂರಲ್ಲಿ ಸಹಿ ಸಂಗ್ರಹ ಚಳವಳಿ ಇರ್ಬೋದು, ಮತ್ತೆ ದೊಡ್ಡದಾದ ಎಲ್ಲ ತಾಲೂಕು ಒಳಗೊಂಡಂತೆ ಇರುವಂತಹ ರಥಯಾತ್ರೆ ಕಾರ್ಯಕ್ರಮ ಇರ್ಬೋದು. ಈ ಹಲವಾರು ಕಾರ್ಯಕ್ರಮದ ಮುಖಾಂತರವಾಗಿ ಪ್ರತಿ ಮನೆಯಿಂದ ಒಬ್ಬೊಬ್ಬ ವ್ಯಕ್ತಿ ಬಂದು ಕದಂಬ ಕನ್ನಡ ಸೇನಾನಿಯಾಗಿ.
ಮೇಲಿನ ಏಳು ತಾಲೂಕಿನಿಂದ ಬಂದಿರತಕ್ಕಂಥ ಹೋರಾಟ ಸಮಿತಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ತಾಯಂದಿರು, ಎಲ್ಲ ತಾಲೂಕು ಕೂಡ ಬಂದಿರತಕ್ಕಂಥ ಎಲ್ಲ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೀನಿ. ನಾನು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರು ಕೂಡ ಅವರವರ ಅನಿಸಿಕೆಯನ್ನು ಹೇಳೋದಕ್ಕೆ, ಹಕ್ಕಿರುವಂಥದ್ದು, ಆ ಹಕ್ಕನ್ನು ಮಂಡಿಸುವಂಥದ್ದು, ಆ ಹಕ್ಕನ್ನು ಕೇಳುವಂಥದ್ದು ಸರ್ಕಾರದ ಜವಾಬ್ದಾರಿ. ಆ ರೀತಿಯಲ್ಲಿ ತಾವು ಕದಂಬ ಕನ್ನಡ ಜಿಲ್ಲೆ ಮಾಡಬೇಕು ಅನ್ನುವಂಥ ಹೋರಾಟದ ಮಧ್ಯೆ ಏನಿದೆಯೋ ಅದರ ಜೊತೆಯಲ್ಲಿ ನಾನು ಕೂಡ ಧ್ವನಿಯನ್ನು ಗೂಡಿಸೋದಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಮಾಡುವಾಗ ಬರೀ sirsi ಕ್ಷೇತ್ರ ಒಂದೇ ಅಂತಲ್ಲ, ಈ ಘಟ್ಟದ ಮೇಲಿನ ಭಾಗದಲ್ಲಿರ್ತಕ್ಕಂಥ sirsi ಸಿದ್ದಾಪುರ ಶಾಸಕರಿರ್ಬೋದು, ಯಲ್ಲಾಪುರ ಕ್ಷೇತ್ರದ ಯಲ್ಲಾಪುರ ಮುಂಡಗೋಡು ಶಾಸಕರಿರ್ಬೋದು ಮತ್ತು ಹಳಿಯಾಳ್ ಜೋಯಿಡಾ ಶಾಸಕರಿರ್ಬೋದು, ಇವರೆಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿ ಮಾತನಾಡಿ ಅನೇಕ ಸಂಘ ಸಂಸ್ಥೆಗಳಿರ್ತವೆ ಈಗ, ಅನೇಕ ಸಂಘಟನೆಗಳಿರ್ತವೆ ಈಗ, ಅವರನ್ನ ಎಲ್ಲರನ್ನೂ ಜೊತೆಗೂಡಿ ಅವರನ್ನು ಸಾಧಕ ಬಾಧಕವನ್ನು ನೋಡಿ ಅವುಗಳ ಚರ್ಚೆ ಮಾಡಿ ಸರ್ಕಾರದ ಮುಂದೆ ಇಡುವಂತಹದ್ದು ಸಹಜ. ಅದಿಟ್ಟಾಗ ಅಲ್ಲಿ ಇನ್ನೂ ಹೆಚ್ಚಿನ ಪುಷ್ಟಿ ಶಕ್ತಿ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ತಮ್ಮ ಹೋರಾಟ ಹೋರಾಟಕ್ಕೆ ಜಯ ಸಿಗಲಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ ನಾನು. ಇನ್ನೊಂದು ಕಡೆ ಬನವಾಸಿಯನ್ನು ತಾವು ಜ ತಾಲೂಕನ್ನು ಮಾಡಬೇಕು ಅಂತ ಏನು ವಿಚಾರ ತಾವು ಪ್ರಸ್ತಾಪ ಮಾಡಿದ್ರಿ. ಈಗಾಗಲೇ ನಾನು ಕೂಡ ಬನವಾಸಿ ಮತ್ತು ನಮ್ಮ ಗೋಕರ್ಣ ಇವೆರಡನ್ನೂ ಕೂಡ, ಯಾಕಂದರೆ ಗೋಕರ್ಣ ಕೂಡ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಹಿಸ್ಟಾರಿಕಲ್ ಇರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥ ಕ್ಷೇತ್ರ. ದಿನಾನೂ ಕೂಡ ಸಾವಿರಾರು ಜನ ಬಂದು ಹೋಗುವಂಥದ್ದು, ಭಾಳ ವಿಸ್ತೀರ್ಣವಾಗಿರ್ತಕ್ಕಂಥ ಗೋಕರ್ಣ. ಬನವಾಸಿನೂ ಅಷ್ಟೇ, ಆ ಭಾಗದ ಸಿರ್ಸಿಯ ಪೂರ್ವ ಭಾಗದ ಬನವಾಸಿ ಕದಂಬ ರಾಜಧಾನಿ ಏನಿದೆಯೋ ಅದನ್ನು ಕೂಡ ತಾಲೂಕನ್ನು ಮಾಡಬೇಕು ಅನ್ನೋಂಥ ಉದ್ದೇಶ ನಿಮ್ಮದು ಇದೆ, ನಮ್ಮ ಮನಸ್ಸಲ್ಲಿ ಕೂಡ ಇದೆ. ಅದ್ರ ಜೊತೆಯಲ್ಲಿ ನಾನು ಮೊದಲನೇದಾಗಿ ಸರ್ಕಾರದಿಂದ ಕೂಡ ನನಗೆ ಇವತ್ತು ನಾಳೆ ನಾಳೆ ಸಿಗುತ್ತೋ ಮಾ ಗೊತ್ತಿಲ್ಲ, ನಾನು ಉತ್ತರ ಕನ್ನಡದ ಬಗ್ಗೆ ಏನಾಗುತ್ತೆ, ರಾಜ್ಯದ ಅನೇಕ ಜಿಲ್ಲೆಯಲ್ಲಿ ಅನೇಕ ಮುಖಂಡರು ಅನೇಕ ರೀತಿಯ ವಿಚಾರಗಳನ್ನು ವಿಧಾನಸೌಧದಲ್ಲಿ ಮಂಡಿಸುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾವು ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಹಲವಾರು ವಿಚಾರಗಳನ್ನ ಪ್ರಸ್ತಾಪನೆ ಮಾಡೋದಕ್ಕೆ ಮೂರು ದಿನಗಳ ಕಾಲ ಇವತ್ತು ಸ್ಪೀಕರ್ ಕೊಟ್ಟಿರುವಂತಹದ್ದು. ಅದಕ್ಕೆ ನಾನು ಲಿಖಿತವಾಗಿ ಕೊಟ್ಟಿದ್ದೀನಿ, ನನಗೆ ಉತ್ತರ ಕನ್ನಡದ ಬಗ್ಗೆ, Uttarakannada ಜಿಲ್ಲೆಯ ಬಗ್ಗೆ ಮಾತಾಡೋಕ್ಕೆ ನನಗೆ ಅವಕಾಶ ಬೇಕು ಅಂತ ಹೇಳಿ ನಾನು ಸಮಯವನ್ನು ಕೇಳಿದೆ. ನಾನು ಇವತ್ತು ಅಂದರೆ ನಾಳೆ ನಾಡ್ದಲ್ಲಿ ಇನ್ನು ಮೂರು ದಿವಸದಲ್ಲಿ ನನಗೆ ಸಮಯ ಸಿಗ್ಬೋದು. ಆ ಸಿಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯ ಪ್ರಸ್ತಾಪ ಮತ್ತು ಗೋಕರ್ಣ ಮತ್ತು ಬನವಾಸಿಯನ್ನು ನಾನು ತಾಲೂಕನ್ನು ಘೋಷಣೆ ಮಾಡಿ ಅನ್ನೋದ್ರ ಜೊತೆಯಲ್ಲಿ ಮೊದಲನೇದಾಗಿ ಅವುಗಳನ್ನು ಪಟ್ಟಣ ಪಂಚಾಯತ್ ಏನು ಪಂಚಾಯತ್ ಇದಾವೋ ಅವನು ಪಂಟ ಪಟ್ಟಣ ಪಂಚಾಯತಿಯಾಗಿ ಮಾಡಿದರೆ ಆ ಭಾಗದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಒಟ್ಟಿನಲ್ಲಿ ತಮ್ಮ ಬೇ ತಮ್ಮ ಜಿಲ್ಲಾ ಕೇಂದ್ರವಾಗಿರ್ತಕ್ಕಂಥ ಬೇಡಿಕೆ ಏನಿದೆಯೋ ಇದು ಕಾನೂನಾತ್ಮಕವಾಗಿ ತಮ್ಮ ಬೇಡಿಕೆಯನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರ ಗಮನಕ್ಕೂ ಕೂಡ ನಾನು ತರೋದಕ್ಕೆ ಬಯಸ್ತೇನೆ. ನಾನು ಈಗ ಬರ್ಬೋದು, ಇಲ್ಲಿ ಮಂತ್ರಿಗಳು ಬರ್ಬೋದು ಅಥವಾ ಸರ್ಕಾರ ಪ್ರತಿನಿಧಿಯಾಗಿ ಕಳಿಸ್ಬೋದು, ನೋಡೋಣ ಅವರದ್ದು ಏನು ಹೇಳಿಕೆ ಇರುತ್ತೋ. ಬಂದರೆ.
Uttarakannada ಜಿಲ್ಲೆಯಲ್ಲಿ sirsi ಜಿಲ್ಲೆ ಆಗಬೇಕು ಅನ್ನುವಂಥ ಹೋರಾಟಕ್ಕೆ
ಪ್ರಾಯಶಃ ಯಾವ ಜಿಲ್ಲೆ ಹೋರಾಟ ಕೂಡ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಡೆದಿಲ್ಲ. ಹತ್ತಾರು ವರ್ಷಗಳ ಹೋರಾಟ ಹೋರಾಟದ ಪ್ರತಿಫಲ ಈ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳ ಉದಯಕ್ಕೆ ಕಾರಣ ಆಯಿತು. sirsi ಜಿಲ್ಲೆ ಹೋರಾಟ ಕೂಡ ಇವತ್ತು ನಿನ್ನೆದಲ್ಲ, ಇದು ಕಳೆದ ಅನೇಕ ವರ್ಷಗಳಿಂದ, ಏಳು ಎಂಟು ವರ್ಷಗಳಿಂದ ಹೋರಾಟ ಆರಂಭ ಆಗಿದೆ. ಸರ್ಕಾರದಲ್ಲಿ ಹಿಂದೆ ನಮ್ಮ ಸರ್ಕಾರದಲ್ಲಿದ್ದಾಗ ಈ ಹೋರಾಟ ನಡೆದಿತ್ತು. ಆದರೆ ಬೇರೆ ಬೇರೆ ಕಾರಣಗಳಿಂದ, ಕೋವಿಡ್ಡು, ಇನ್ನಿತರ ಹತ್ತಾರು ಸಮಸ್ಯೆಗಳಿಂದ ಆ ಸಮಸ್ಯೆ ಜಟಿಲವಾಗಿ ಉಳಿತು, ಹಾಗೆ ಉಳಿತು. ಇವತ್ತು ಬೆಳಗಾವಿ ಜಿಲ್ಲೆ ಆಗಬೇಕು, ದೊಡ್ಡ ಜಿಲ್ಲೆ, ಒಂದು ಮೂರು ಜಿಲ್ಲೆ ಆಗಬೇಕು ಅಂತ ಹೋರಾಟ ನಡೀತಾ ಇದೆ. Uttarakannada ಜಿಲ್ಲೆ ಮೂರು ಮೂರು ಶಾಸಕರು ಸೇರಿದಂತೆ ಒಂದು ಜಿಲ್ಲೆ ಆಗಬೇಕು ಅಂತೇಳಿ ಬೇಡಿಕೆ. ಇದಕ್ಕೆ ನಾನು ಶಾಸಕನಾಗಿ ಆ ಜಿಲ್ಲೆಯ ಸಮಗ್ರ ಸಂಗತಿಗಳನ್ನ ತಿಳಿದವನಾಗಿ ಇದಕ್ಕೆ ಮತ್ತಷ್ಟು ಚರ್ಚೆಗಳು ನಮ್ಮ ಆಗಬೇಕು. ಜಿಲ್ಲೆಯ ಬುದ್ಧಿಜೀವಿಗಳು, ಜಿಲ್ಲೆಯ ಪತ್ರಕರ್ತರು, ಜಿಲ್ಲೆಯ ಸಾಹಿತಿಗಳು, ಜಿಲ್ಲೆಯ ಎಲ್ಲ ಪಕ್ಷದ ರಾಜಕಾರಣಿಗಳು ಇದೆಲ್ಲವೂ ಒಮ್ಮತಕ್ಕೆ ಬಂದಾಗ ಮಾತ್ರ ಇದಕ್ಕೆ ಮತ್ತಷ್ಟು ಬಲ ಬರೋದಕ್ಕೆ ಸಾಧ್ಯ. ಇವತ್ತು ನನ್ನ ಬೇಡಿಕೆ ನಾನು ಇಡುತ್ತೇನೆ, ನನ್ನಂಗೆ ಎಲ್ಲ ಶಾಸಕರ ಬೇಡಿಕೆ ಇಡುವಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಎಲ್ಲ ರಾಜಕೀಯ ಪಕ್ಷದ ನಾಯಕರು ಕೂಡ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ನನ್ನ ಮಟ್ಟದಲ್ಲಿ ಏನಕ್ಕೆ ಸಾಧ್ಯ ಇದೆಯೋ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ಗಮನಕ್ಕೆ ತರ್ತೇನೆ. ನಮ್ಮ ಜಿಲ್ಲೆಯ ಸಂಖ್ಯಾ ವಿಸ್ತೀರ್ಣದಲ್ಲಿ, ಸಂಖ್ಯಾಬಲದಲ್ಲಿ ನಾವು ಕಡಿಮೆ ಇದ್ದೇವೆ. ಆದರೆ ವಿಸ್ತೀರ್ಣದ ದೃಷ್ಟಿಯಿಂದ ನಾವು ಬೆಳಗಾಂದ ವಿಸ್ತೀರ್ಣಕ್ಕಿಂತ ಸ್ವಲ್ಪ ಜಾಸ್ತಿ, ಸಂಖ್ಯಾಬಲದಿಂದ ಬೆಳಗಾಂಕ್ಕಿಂತ ಭಾಳ ಕಡಿಮೆ ಇದ್ದೇವೆ, ವಿಸ್ತೀರ್ಣ ದೃಷ್ಟಿಯಿಂದ ತುಂಬ ಜಾಸ್ತಿ
ಕಡಿಮೆ ಇರೋ ಕೊಡಗು, ಉಡುಪಿ ಎಲ್ಲ ಮಾಡಿಕೊಟ್ರು ಸರ್.
ಇದೆ. ಎಲ್ಲ ಹಾವೇರಿ ಆಗಿದೆ, ಗದಗ ಆಗಿದೆ, ಚಾಮರಾಜನಗರ ಆಗಿದೆ, ಹತ್ತಾರು ಜಿಲ್ಲೆಗಳಾಗಿದೆ, ವಿಜಯನಗರ ಜಿಲ್ಲೆ ಆಗಿದೆ. ಹೀಗೆ ಹತ್ತಾರು ಜಿಲ್ಲೆಗಳ ನಿರ್ಮಾಣ ಆಗಿದೆ. ಈ ಹೋರಾಟಕ್ಕೆ ನನ್ನ ಸಹಮತ ಇದೆ. ನಾನು ನನ್ನ ಮಟ್ಟದಲ್ಲಿ ಏನೆಲ್ಲ ಸಹಾಯ ಸಹಾಯ ಮಾಡ್ತೇನೆ. ಶಾಂತಿಯುತವಾಗಿ ಬಂದಿದ್ದೀರಿ, ಶಾಂತಿಯುತವಾಗಿ ಹೋರಾಟ ಮುಗಿಸಿ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಿ. ಸರ್ಕಾರಕ್ಕೆ ನನ್ನ ಪರವಾಗಿ ಏನೆಲ್ಲ ಹೇಳಬೇಕು ಆ ಮಾಹಿತಿಯೆಲ್ಲ ಸರ್ಕಾರ ಕೊಡ್ತೇನೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸ್ತೇನೆ.
ಎಲ್ಲ ಕ್ಷೇತ್ರದ ಶಾಸಕರು ಮತ್ತು ಹಿಂದಿನ ಮಂತ್ರಿಗಳಾಗಿರ್ತಕ್ಕಂಥ ಹೆಬ್ಬಾರ್ ಇರ್ಬೋದು, ಎಮ್ ಎಲ್ ಎರಡು ಜನ ಎಮ್ ಎಲ್ ಸಿಗಳು ಬರ್ತಾರೆ ಈಗ, ಗಣಪತಿ ಉಳ್ವೇಕರ್ ಮತ್ತು ಸೀತಾರಾಮ್ ಶಾಂತಾರಾಮ್ ಸಿದ್ದಿ ಅವರು ಇರ್ಬೋದು. ಹೀಗೆ ಇನ್ನೂ ಇನ್ನೂ ಅನೇಕ ಸಂಘ ಸಂಸ್ಥೆಗಳೆಲ್ಲ ಇರ್ತವೆ. ಈಗ ಅದ್ರ ಜೊತೆ ಎಲ್ಲ ಕೂತು ಚರ್ಚೆ ಮಾಡಿ ಮತ್ತು ತೀರ್ಮಾನಕ್ಕೆ ಬರ್ತಕ್ಕಂಥದ್ದು ಮಾಡಿ ತಮ್ಮ ಜೊತೆ ನಾನು ಇರ್ತೀನಿ ಅಂತ ಮಾತು ಹೇಳಿ, ನೀವೆಲ್ಲರೂ ಕೂಡ ಬೆಳಗಿಂದ ಬಂದಿದ್ರಿ, ಕೂತಿದ್ರಿ. ಸರ್, ಅದಕ್ಕೆ ನಮ್ಮ ಅಲ್ಲಿದ್ದ ಎಲ್ಲ ಸ್ಟ್ರೈಕ್ ಮಾಡೋರು ಕೂಡ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಿಮಗೂ ಧನ್ಯವಾದ ಹೇಳ್ತೀನಿ. ಭಾಳ ಶಾಂತಿಯುತವಾಗಿ ಮಾಡ್ತಾ ಇದ್ದೀರಿ, ಅದಕ್ಕೂ ಕೂಡ ನಾನು ಧನ್ಯವಾದ ಹೇಳ್ತೀನಿ ನಾನು. ಯಾಕಂದರೆ ಮೊನ್ನೆ ಒಂದು ಕಾರ್ಯ ಸುಮ್ಮನೆ ಅನಾವಶ್ಯಕ ಜನ ಸೇರಿಸಿ ಗಲಾಟೆ ಮಾಡೋದು, ನಮ್ಮ ಬೇಡಿಕೆ ಏನಿದೆಯೋ ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ನಾವು ಕೇಳಲೇಬೇಕಾಗತ್ತೆ, ಸರ್ಕಾರ ಅದಕ್ಕೆ ಕೊಡಲೇಬೇಕಾಗ್ತದೆ. ಶಾಂತಿಯುತವಾಗಿದ್ದರೆ ನಮ್ಮ ಎಲ್ಲರಿಗೂ ಚೆನ್ನಾಗಿ. ಆ ರೀತಿ ಶಾಂತಿಯುತವಾಗಿ ನೀವೇನು ಧರಣಿ ಮಾಡ್ತಾ ಇದ್ರಿ, ತಮ್ಮ ಬೇಡಿಕೆ ಅಂತ ಸರ್ಕಾರ ಇಟ್ಟಿದ್ರಿ, ಅದಕ್ಕೆ ಶಾಂತಿಯುತವಾಗಿ ನಡ್ಸ್ಕೊಂಡು ನಡೆಸಿರ್ತಕ್ಕಂಥ ಅಧ್ಯಕ್ಷರಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಮತ್ತೊಮ್ಮೆ ಸರ್ಕಾರದ ಪರವಾಗಿ ತಮಗೆ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ಜನ ಅದಕ್ಕೆ ಬರಲೇಬೇಕಾಗಿತ್ತು, ಬಂದೆ ನಾನು. ಅದರಲ್ಲೂ ಏನಾಯ್ತು, ಈಗ ಫುಲ್ ಹೌಸಲ್ಲಿ ಚರ್ಚೆ ನಡೀತಾ ಇತ್ತು. ಈಗ ಲಂಚ್ ಬ್ರೇಕ್ ಇತ್ತು, ಲಂಚ್ ಬ್ರೇಕ್ ಅಂತ ತಗೊಂಡು ಬಂದು ಮತ್ತೆ ಮತ್ತೆ ನಮ್ಗೆ ಏನಾಯ್ತು ಅಲ್ಲಿ ಈಗ sirsi ಬಂದು ಅನೇಕ ಕಾಲೇಜ್ ಮಕ್ಕಳು ಕೂಡ ಅಲ್ಲಿ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ.
ಭೀಮಣ್ಣ ನಾಯಕ್ರ ಈಗ ನಮಗ್ ಸರ್ಕಾರ.
ನೀವು ಆದಷ್ಟು ಬೇಗ ಇವತ್ತು ಈ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಅಲ್ಲಿ ಒಳಗಡೆ ಬನ್ನಿ, ಆದ್ರೆ ಮುಖ್ಯಮಂತ್ರಿ ಭೇಟಿಯಾಗಿ ಮಾಡೋಣಂತೆ. ನಾವು ಹೊರಗಡೆ ಇರ್ತೀವಿ. ಇಲ್ಲ, ಹಾಂ, ಮುಖ್ಯಮಂತ್ರಿ ಇದ್ದಂಗಿಲ್ಲ ಈಗ.
ಈ ಸುಂದರ ಸಮಾರಂಭದ ಕಾರ್ಯಕ್ರಮದ ಕರ್ನಾಟಕ ರಾಜ್ಯ ಸಂಘದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಯುವಕರ ಕಣ್ಮಣಿ ಹೋರಾಟಗಾರರಾದ ಶ್ರೀ ಬಂಡೆ ಮಲ್ಲಿಕಾರ್ಜುನ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ಶುಭ ನುಡಿಯನ್ನ ನಿಮ್ಮೆಲ್ಲರ ಮುಂದೆ ಹಂಚಿಕೊಳ್ಳುತ್ತಾ ಈ ಕಾರ್ಯಕ್ರಮದ ಸತತವಾಗಿ ರಾಜ್ಯಾಧ್ಯಕ್ಷರಾದ.